Hi all, welcome back to the channel Anu's Lifestyle. After a long break, minimum ಒಂದು ಟೆನ್ ಡೇಸ್ ಆಗಿರ್ಬೋದು ವ್ಲಾಗ್ ಅಪ್ಲೋಡ್ ಮಾಡಿ. ತುಂಬ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಮತ್ತು ವ್ಲಾಗ್ನೇನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಹಾಗಾಗಿ ಇವತ್ತು ಅಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಪುನರ್ವಿಗಂತೂ ಫುಲ್ಲು ಖುಷಿ ಅಜ್ಜಿ ಮನೆಗೆ ಹೋಗೋದು ಅಂದರೆ. ಶಾರುಗೂ ಸಹ ಖುಷಿನೇ ಅಂದರೆ, ಬಟ್ ಇನ್ನೂ ಅವಳಿಗೆ ಎಲ್ಲಿ ಹೋಗ್ತಾ ಇದ್ದೀವಿ ಎಲ್ಲಿ ಬರ್ತಾ ಇದ್ದೀವಿ ಅಂತ ಅಷ್ಟೊಂದು ಗೊತ್ತಾಗಲ್ವಲ್ಲ, ಹಾಗಾಗಿ ಸುಮ್ಮನೆ ಇರ್ತಾಳಷ್ಟೇ. ಪುನರ್ವಿ ಮಾತ್ರ ದಾರಿ ಉದ್ದಕ್ಕೂ ಅಜ್ಜಿ ತಾತ ಚಿಕ್ಕಿ ಅಂತ ಹೇಳ್ಕೊಂಡೇ ಬರ್ತಾ ಇರ್ತಾಳೆ, ಇಲ್ಲಿ ಬಂದ್ರಾ ಇಲ್ಲಿ ಬಂದ್ರಾ ಇಲ್ಲಿ ಬಂದ್ರಾ ಅಂತ. ಹಾಗಾಗಿ ಅವ್ರನ್ನ ಕರ್ಕೊಂಡು ಫಸ್ಟ್ ಇಲ್ಲಿ ಪುಷ್ಯ ನಕ್ಷತ್ರದ ದಿನ ಇವತ್ತು ಸ್ವರ್ಣ ಬಿಂದು ಪ್ರಶನ ಹಾಕ್ಸೋಣ ಅಂದ್ಬಿಟ್ಟು ಸ್ವರ್ಣ ಬಿಂದು ಪ್ರಶನದ್ದು ಡ್ರಾಪ್ಸ್ ಹಾಕ್ಸೋಣ ಅಂತ ಇಲ್ಲಿ ಬಂದಿದ್ದೀವಿ.
ಹ್ಞೂ ಅಷ್ಟೇ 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 ಅಷ್ಟೇ. ಚಿನ್ನಮ್ಮ ಸ್ವೀಟ್ ಸ್ವೀಟ್ ಸ್ವೀಟ್. ಅಮ್ಮ ನಿಂಗೆ ಅಲ್ಲಿ ಬಂದಿದೆ, ಅಮ್ಮ ಅಲ್ಲಿ ಬಂದಿದೆ ನಿಂಗೆ.
ಹ್ಞೂ ಹೋಗೋಣ ಆಯಿತು.
ಇನ್ನೊಂಚೂರು. ಆಯ್ತು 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 ಆಯ್ತು. ಇಟ್ಕೊಂಡಿದ್ದು
ಹೋಗಿ ಮಗನೇ.
ಲಾಸ್ಟ್ ಬಂಗಾರ, ಲಾಸ್ಟ್ ಲಾಸ್ಟ್ ಲಾಸ್ಟ್. ಅಯ್ಯೋ ಬಂದು ಅಷ್ಟೇ ಆಗೋಯ್ತು ಆಗೋಯ್ತು ಆಗೋಯ್ತು. ನೋಡು ಪಾಪು ನೋಡು ಪಾಪು ನೋಡು.
ಆಗ ಆಗ
ಆಯ್ತು ಅಷ್ಟೇ ಮುಗಿಸ್ಬಿಡು.
ಅಷ್ಟೇ ಅಷ್ಟೇ ಆಗೋಯ್ತು.
ಪಾಪು ಚಾಕಿ ತಿನ್ನುತ್ತಾ? ಪಾಪು ಚಾಕಿ ತಿನ್ನುತ್ತಾ? ಹುಷಾರ್ ಕಂದ.
ಈ ಬಿಂದು ಹಾಕ್ಸೋ ಅಷ್ಟರಲ್ಲಿ ಪುನರ್ವಿ ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡಿಬಿಡ್ತಾಳೆ. ಶಾರು ಅಂದರೆ ಹಿಡ್ಕೋಬೋದು, ಪುನರ್ವಿ ಅವ್ರನ್ನಂತೂ ಒದ್ದು ಕಾಲಲ್ಲೆಲ್ಲ ಒದ್ದಾಕ್ಬಿಡ್ತಾಳೆ. ಅಷ್ಟೊಂದು ಪ್ರೆಷರ್ ಹಾಕಿ ಅವಳನ್ನ ಹಿಡ್ಕೊಂಡ್ರು ಸಹ ಅವಳು ಅದನ್ನು ನುಂಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವಳಿಗೂ ಒಂದು ಸ್ವಲ್ಪ ಬುದ್ಧಿ ಬರೋ ತನಕ ಅಷ್ಟೇ. ಹಾಗಾಗಿ ಇವಾಗ ಅಮ್ಮ ಚಿಕ್ಕವಳಿಗೆ ದೊಡ್ಡವಳಿಗೆ ಇಬ್ರಿಗೂ ಹಾಕ್ಸ್ಕೊಂಡು ಇವಾಗ ಅಮ್ಮ ಮನೆಗೆ ಬಂದು ನೆಕ್ಸ್ಟ್ ಡೇ ಒಂದು ಚಿಕ್ಕ ಫಂಕ್ಷನ್ ಇತ್ತು. ಹಾಗಾಗಿ ರಾಗಿ ಮತ್ತು ಧನಿಯಾ ಎರಡೂ ಮಿಲ್ ಮಾಡಿಸ್ಬೇಕಾಗಿತ್ತು. ನಮ್ಮ ಅಪ್ಪಗಂತೂ ಈ ನಡುವೆ ತುಂಬ ಹುಷಾರಿಲ್ಲ, ಹಾಗಾಗಿ ನಾನು ನವಿ ಇಬ್ಬರೇ ಬಂದು ರಾಗಿ ಇಲ್ಲಿ ಜರಡಿಗೆ ಹಾಕಿದ್ದೀವಿ. ಈ ರಾಗಿ ಜರಡಿ ಆಗಿದ ತಕ್ಷಣವೇ ಇವಾಗಂತೂ ಯಾರೂ ಕೈಯಲ್ಲಿ ಜರಡಿ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಎಲ್ಲದಕ್ಕೂ ಮಿಷಿನ್ ತಂದುಬಿಟ್ಟಿರೋದ್ರಿಂದ ಎಲ್ಲ ಮಿಷಿನೇ ಮಾಡಿಕೊಡುತ್ತೆ, ಏನು ಕಷ್ಟ ಆಗಲ್ಲ. ಇಲ್ಲಿ ರಾಗಿ ಎಲ್ಲ ಜರಡಿ ಆದಮೇಲೆ ಇದನ್ನು ತೆಗೆದು ಮಿಲ್ಗೆ ಹಾಕಿ ಹಸಿಟ್ಟು ಮಾಡಿಸ್ಕೊಂಡು ಈ ಕಡೆ ಧನಿಯಾ ಸಹ ಧನಿಯಾ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು ನಮ್ಮಮ್ಮ. ಇನ್ನು ನನಗೂ ಖಾಲಿಯಾಗಿತ್ತು ಮನೇಲಿ, ನವಿಗೂ ಖಾಲಿಯಾಗಿರುತ್ತೆ. ಹಾಗಾಗಿ ಇವಾಗೆಲ್ಲ ನಮ್ಮಮ್ಮನೇ ಮಾಡಿಕೊಡೋದು. ಅದಕ್ಕೋಸ್ಕರ ಹೆಂಗೂ ಬಂದಿದ್ದೀರಲ್ಲ ಅಂದ್ಬಿಟ್ಟು ಧನಿಯಾ ಮಿಷಿನ್ಗೆ ಹಾಕ್ಸ್ಕೊಂಬಿಟ್ರೆ ನಾಳೆ ಊರಿಗೆ ಹೋಗೋವಾಗ ನಮಗೂ ಎತ್ಕೊಂಡು ಹೋಗೋದು ಸರಿ ಹೋಗುತ್ತೆ ಅಂತ. ಈ ಕಡೆ ರಾಗಿ ಮತ್ತು ಧನಿಯಾ ಎರಡೂ ಸಹ ಮಿಲ್ಗೆ ಹಾಕ್ಸಿ ರೆಡಿ ಮಾಡಿ ಇಟ್ಕೋತಾ ಇದೀವಿ, ಊರಿಗೆ ಹೋಗೋಕೆ ತಗೋಬೇಕಾಗುತ್ತೆ ಅಂದ್ಬಿಟ್ಟು.
ಅದು ಮುಗಿಸ್ಕೊಂಡು ಈ ಕಡೆ ಬಂದಿದ ತಕ್ಷಣವೇ ಥ್ರೆಡ್ಡಿಂಗ್ ಮಾಡಿಸಿ ತುಂಬ ದಿವಸ ಆಗೋಗ್ಬಿಟ್ಟಿತ್ತು, ತುಂಬಾ ಹೇರ್ ಗ್ರೋತ್ ಆಗಿತ್ತು. ಹಾಗಾಗಿ ಸ್ವಲ್ಪ ಥ್ರೆಡ್ಡಿಂಗ್ ಮಾಡಿಸ್ಕೊಬರೋಣ ಅಂದ್ಬಿಟ್ಟು ನಾನು ಮಾಡಿಸ್ಕೊಂಡು ಆಲ್ರೆಡಿ ಕುತ್ಕೊಂಡಿದ್ದೆ. ಇವಾಗ ನವಿ ಮಾಡಿಸ್ಕೊತಾಯಿದ್ಲು. ನಮಗೇನೋ ಈ ಅಕ್ಕ ಹತ್ರ ಮಾಡಿಸ್ಕೊಂಡ್ರೆ ಮಾತ್ರನೇ ನಮಗೆ ಮಾಡಿಸ್ಕೊಂಡಂಗೆ ಅನ್ಸೋದು, ಬೇರೆ ಎಲ್ಲೂ ನಮಗೆ ಸೆಟ್ ಆಗೋದು ಇಲ್ಲ. ನಾನು ಎಲ್ಲೂ ಬೇರೆ ಸಹ ಮಾಡಿಸೋದು ಇಲ್ಲ, ಎಲ್ಲೇ ಮಾಡಿಸಿದ್ರು ಸಹ ಕೆಡಿಸ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಯಾಶ್ ಬೇಕಾಗಿತ್ತು, ಎಲ್ಲ ಕಡೆನೂ ಟ್ರಾನ್ಸಾಕ್ಷನ್ ಯೂಸ್ ಆಗಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಂದು ಸಾವಿರ ಆದರೂ ಕ್ಯಾಶ್ ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲೊಂದು ಎರಡು ಸಾವಿರ ಕಾಸು ತೊಗೊಂಡು ಏನಕ್ಕಾದರೂ ಬೇಕಾಗುತ್ತೆ ಅಂದ್ಬಿಟ್ಟು, ನಮ್ಮ ಅಮ್ಮಗೆ ಎಲ್ಲ ಕಡೆನೂ ಇದು ಯೂಸ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಮ್ಮ ಅಮ್ಮಂಗೆ ಏನಕ್ಕಾದ್ರು ಖರ್ಚಿಗಾಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಕಾಸು ಹೊಡ್ಕೊಂಬ ಅಂತ ಹೇಳಿದ್ರ. ಅದು ಹೊಡ್ಸ್ಕೊಂಡು ಮನೆಗೆ ಬಂದ್ವಿ. ಎಲ್ಲ ಕ ಶಾಪಿಂಗ್ ಮುಗಿಸ್ಕೊಂಡು ನಮ್ಮಮ್ಮ ಅಯ್ಯೋ ನಿಂಗೆ ಸಾಕಾಗಿರುತ್ತೆ ಮನೇಲಿ ಮಕ್ಕಳು ನೋಡ್ಕೊ ಎಲ್ಲ ಕೆಲಸ ಮಾಡ್ಕೊಂಡು ಅದರಲ್ಲಿ ಕುತ್ಕೋ ಹೋಗಮ್ಮ ನಾನೇ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ನಮ್ಮಮ್ಮ ಮೊಮ್ಮಕ್ಕಳನ್ನೆಲ್ಲ ಆಡಿಸ್ಕೊಂಡು ಮಾಡ್ತಾರು. ನಮ್ಮ ಅಪ್ಪಗಂತೂ ಈ ನಡುವೆ ತುಂಬ ಅಂದರೆ ತುಂಬ ಹುಷಾರಿಲ್ಲ, ಕಾಲಂತೂ ಹೆವಿ ಪೇಯ್ನ್ ಅಂತೆ, ಓಡಾಡೋಕ್ಕೂ ಕಷ್ಟ ಆಗುತ್ತೆ ನಮ್ಮ ಅಪ್ಪಂಗೆ. ಕಣ್ಣಂತೂ ಒಂದು ಫುಲ್ಲು ವೀಕ್ ಆಗಿಬಿಟ್ಟು ಇದಾಗ್ಬಿಟ್ಟೈತೆ, ಏನಾಗ್ತೈತೆ ಅಂತ ಗೊತ್ತಾಗ್ತಾಯಿಲ್ಲ. ಅವ್ರಿಲ್ಲದೆ ಲೈಫ್ ಹೆಂಗೆ ಲೀಡ್ ಮಾಡಬೇಕು ಅನ್ನೋದು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಭಯ ಆಗ್ಬಿಡುತ್ತೆ. ಆದರೆ ದೇವ್ರು ಏನು ಇಟ್ಟಿದ್ದಾನೆ, ಯಾರಿಗೆ ಏನು ಇಟ್ಟಿದ್ದಾನೆ ಅಂತ ಗೊತ್ತಾಗಲ್ಲ. It's okay, ನಾವೆಲ್ಲರೂ ಪ್ರೇ ಮಾಡ್ತೀವಿ ನಮ್ಮ ಅಪ್ಪಂಗೆ ಬೇಗ ಹುಷಾರಾಗಲಿ ಅಂತ. ಅದಾಗಿದ ತಕ್ಷಣ ನನಗಿಂತ ಮುಂಚೆನೇ ನವಿ ಬಂದು ನನಗೆ ವೆಯ್ಟ್ ಮಾಡ್ತಾಯಿದ್ಲು. ನಾನೇ ಸ್ವರ್ಣಬಿಂದು ಪ್ರಶನದು ಸ್ವಲ್ಪ ನಾಲ್ಕು ಗಂಟೆಯಿಂದ ಅವ್ರು ಹಾಕೋದು, ಹಂಗಾಗಿ ಅದು ಹಾಕ್ಸ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ನಾನು ಬರೋ ಅಷ್ಟರಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡಿ ಅವಳು ಪನ್ನೀರ್ದೇನೋ ಗ್ರೇವಿ ಮಾಡಿದ್ಲು. ಹಾಗಾಗಿ ಸರ್ವ್ ಮಾಡಿಕೊಡ್ತೀನಿ ತಿನ್ನು, ಹೇಗಿದೆ ಟೇಸ್ಟು ಅಂತ ಹೇಳು ಅಂತ ಹೇಳ್ತಾಯಿದ್ಲ. ಹಾಗಾಗಿ ಸರಿ ಆಯಿತು ಸರ್ವ್ ಮಾಡಿಕೊಡು ಅಂತ ಹೇಳಿದೆ.
Thank you. Hi Shar. Hi ಮಾ, ಹಾಯ್ ಮಾಡಿದೆ ಮಮ್ಮಿಕಾ.
ಹಾಂ, ಹಾಯ್ ಮೇಡಮ್, ಹಾಯ್ ಹಾಯ್.
ಹಾಯ್ ಶಾರು.
ಅಲ್ಲಿ ಅಲ್ಲಿ ಮಮ್ಮಿ
ಇಲ್ಲಿ ಅಮ್ಮಕ್ಕ ನಾಲ್ಗೆ ಅಂತ ತೋರ್ಸಮ್ಮ ಮಗುಕ.
ಅಜ್ಜಿನೇ ನೋಡ್ಕೊಂಡಿದ್ದು ಬಿಡು.
ಹ್ಞೂ.
ಅಜ್ಜಿ ಹಾಯ್ ಪುನ್ ಸಾರಿ.
ಮಾತಾಡಲಿ ಪಪ್ಪ ಬಾಲು. ಹಲೋ ಹಂಗಿಕ್ಕಂಬೇಕಲ್ಲಿ ಹಂಗಿಕ್ಕಳು. ಹಲೋ ಪಪ್ಪ, ಹಲೋ ಬಾಲು, ಮಾತಾಡ್ತಿಲ್ಲ ಯಾರು? ಯಾರು ಮಾತಾಡ್ತಿಲ್ಲ?
ಅವರು ಮೊಮ್ಮಕ್ಕಳ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿ ಜಾಸ್ತಿ ದಿವಸ ಆಗಿತ್ತು. ನಾನು ಬಂದರೆ ಒಂದು ವೀಕ್ ಆದರೂ ಇದ್ಬಿಡ್ತೀನಿ, ಇಲ್ಲಾಂದರೆ ನಾನು ಬರಲಿಕ್ಕೆ ಹೋಗಲ್ಲ. ಮತ್ತು ಬರೋವಾಗ ಸ್ವಲ್ಪ ಕಾಲು ಸ್ಲಿಪ್ಪಾಗಿ ಕೆಳಗಡೆ ಬಿದ್ದಂಗಾಗಿ ಕಾಲು ಒಂದು ಸ್ವಲ್ಪ ಟ್ವಿಸ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮಮ್ಮ ಎಣ್ಣೆ ಉಜ್ಜಿ ನೀವ್ತಾಯಿದ್ರು.
ಅವ್ರ ಪ್ರೀತಿಗೆ ಬೆಲೆನೂ ಕಟ್ಟೋಕ್ಕಾಗಲ್ಲ. ಇನ್ಯಾರೂ ನಮ್ಗೆ ಈ ಥರ ಎಲ್ಲ ಮಾಡಲ್ಲ. ಯಾರೇ ನೆರೆಹೊರೆಯವರಾಗಲಿ ಇನ್ನೊಬ್ಬರೇ ಆಗಲಿ, ಅಪ್ಪ ಅಮ್ಮನ ಬಿಟ್ಟರೆ, ಜೊತೇಲಿ ಹುಟ್ಟಿರೋರನ್ನ ಬಿಟ್ಟರೆ ಈ ಥರ ನಮಗೆ ಕೇರಿಂಗೇ ಆಗಲಿ ಇನ್ನೊಂದೇ ಆಗಲಿ ಮತ್ತೊಂದೇ ಆಗಲಿ ಯಾರೂ ಅಷ್ಟೇ, ಯಾರಿಗೆ ಯಾರೂ ಮಾಡಲಿಕ್ಕಾಗಲ್ಲ. ಸುಮ್ಮನೆ ಯಾರ್ಯಾರೋ ಬಂದು ನಮ್ಮ ಕಾಲೆಲ್ಲ ಮುಟ್ತಾರೆ ಅಂತಂದರೆ ಅದೆಲ್ಲ ನಂಬೋ ಮಾತಲ್ಲ. ಅವ್ರ ಪ್ರೀತಿಗೆ ಅವರೇ ಸರಿ ಸಾಟಿ ಅಂತ ಹೇಳ್ಬೋದು ಅಷ್ಟೇ. ಲವ್ you ಮಾ, ಲವ್ you. ನಾನು ಏನೇ ತೊಂದರೆ ಮಾಡಿದರು, ಏನೇ ತಪ್ಪಾಗಿ ನಿನ್ನ ಹತ್ರ ಮಾತಾಡಿದರು ಸಾರಿ ಅಂತ ಕೇಳ್ತೀನಿ ಅಷ್ಟೇ. ಇನ್ನು ಇಲ್ಲಿ ನಮ್ಮ ಗ್ಯಾಂಗ್ ನೋಡಿ, ಇಲ್ಲಿ ಒನ್ ಟೂ ತ್ರೀ ಫೋರ್ ನಾಲ್ಕು ಜನನು ಸೇರಿಕೊಂಡು ಒಂದೇ ಹತ್ರ ಇದ್ದರು. ಹೋಲ್ಸೇಲಾಗಿ ಎಲ್ರಿಗೂ ಎಣ್ಣೆ ಹಚ್ಕೊಬರ್ತಾಯಿದ್ಲು ನವಿ ಅಂತೂ.
Number one, number two, three.
ಆಗಲೇ ಹೇಳ್ದಾಗ ಬೆಳಗ್ಗೆ ಸ್ವಲ್ಪ ಚಿಕ್ಕದೊಂದು ಫಂಕ್ಷನ್ ಇರೋದ್ರಿಂದ ಎಲ್ಲರೂ ಬೆಳಗ್ಗೆ ತಲೆ ಸ್ನಾನ ಮಾಡೋದ್ರಿಂದ ಇರಲಿ ಅಂದ್ಬಿಟ್ಟು ಎಲ್ರಿಗೂ ಎಣ್ಣೆ ಒಂದು ಸೈಡಿಂದ ಎಲ್ರಿಗೂ ಹಚ್ಕೊಬರ್ತಾವಳೆ.
Yokshi hair style ಹಾಳಾಗುತ್ತೆ, ಸುಮ್ಮನೆ ಇರಮ್ಮ.
ಈ ಥರ ನಾವು ಬಂದರೆ ಎಲ್ಲ ಒಟ್ಟಿಗೆ ಬಂದ್ಬಿಡ್ತೀವಿ, ಮತ್ತೆ ಒಟ್ಟಿಗೆ ಹೊರಟೋಗ್ತೀವಿ. ನಮ್ಮ ಅಪ್ಪ ಅಮ್ಮಗಂತೂ ಎಷ್ಟು ಬೇಜಾರಾಗುತ್ತೆ ಅಂದರೆ ಅಷ್ಟು ಬೇಜಾರಾಗುತ್ತೆ. ಪಾಪ ಅಂದರೆ ಪಾಪ ಅನಿಸ್ಬಿಡುತ್ತೆ ನನಗಂತೂ. ಮುಂದಕ್ಕೆ ನಮ್ಮ ಫ್ಯೂಚರ್ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ.
ಮಾ ಪುನಃ ನವಿಗೆ ಲವ್ you ಹೇಳು. ರವಿ ಲವ್ you.
Soma done
ಅಮ್ಮ
done.
Sharma.
Already mushroom biryani ತಿಂದಿದ್ನಲ್ವ, ಹಾಗಾಗಿ ನಮ್ಮಮ್ಮಗೆ ಹೇಳಿದ್ದೆ ನನಗೇನು ಅಡುಗೆ ಮಾಡಬೇಡ ನೀನು ಅಂತ. ಅಯ್ಯೋ ಇರಲಿ ಸ್ವಲ್ಪ ತಿನ್ನಮ್ಮ, ಒಂಚೂರು ವೈಟ್ ರೈಸ್ ತಿಂದರೆ ಏನೂ ಆಗಲ್ಲ ಅಂದ್ಬಿಟ್ಟು ನಮ್ಮಮ್ಮ ವೈಟ್ ರೈಸ್ ಇಟ್ಕೊಂಬಂದು ಇಲ್ಲೇ ತಿನ್ನಿಸ್ತಾಯಿದ್ರು. ಆಮೇಲೆ ನಮ್ಮಮ್ಮ ಕೈಲಿ ನನ್ನ ನೆಟ್ಗೆ ತೆಗ್ಲಿಕ್ಕೆ ಆಗಲೇ ಇಲ್ಲ. ಅದಕ್ಕೆ ನಮ್ಮ ನವಿ ನಾನು ಟ್ರೈ ಮಾಡ್ತೀನಿ ಇರು ಅಂದ್ಬಿಟ್ಟು ಅವಳು ಇನ್ನೊಂದು ಸತಿ ನೀವು ಬಿಟ್ಟು ಪಾಪ ಎರಡು ಕಾಲಲ್ಲೂ ನೆಟ್ಗೆ ತೆಗಿತಾಯಿದ್ಲು. ನಮ್ಮ ಅಮ್ಮನ ಬಿಟ್ಟರೆ ನೆಕ್ಸ್ಟ್ ನಮ್ಮ ಅಮ್ಮನ ರಿಪ್ಲೇಸ್ ಮಾಡೋದು ಇವಳು ಒಬ್ಬಳೇ, ಇವಳು ಒಬ್ಬಳ ಕೈಯಲ್ಲೇ ಆಗೋದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. Love you both, love you both, love you both. ಇದಕ್ಕಿಂತ ನಾನು ಮತ್ತೆ ಏನೂ ಹೇಳೋಕ್ಕಾಗಲ್ಲ. ಅದೆಲ್ಲ ಆಗಿದ ತಕ್ಷಣ ಮತ್ತೆ ಲೇಟ್ ಆಗೇ ಹೋಯಿತು. ನಮ್ಮ ಅಪ್ಪ ನಮ್ಮ ಅಮ್ಮ ಹೇಳ್ತಾನೆ ಇದ್ರು ಮತ್ತೆ ಬೆಳಗ್ಗೆ ಎದ್ದೊಳಕ್ಕಾಗಲ್ಲ, ಬೇಗ ಮಲ್ಕೊಳ್ರಿ ಬೇಗ ಮಲ್ಕೊಳ್ರಿ ಅಂತ. ಬಟ್ ಯಾವತ್ತೋ ಒಂದಿನ ನಾವೆಲ್ಲ ಒಟ್ಟಾಗಿ ಸೇರೋದು. ಬೇಗ ಮಲ್ಕೋಬೇಕು ಅಂದ್ರೂ ನಮ್ಗೆ ನಿದ್ದೆ ಮಾಡೋಕ್ಕಾಗಲ್ಲ. ಮಕ್ಕಳನ್ನೆಲ್ಲ ಜೊತೆ ಹಾಕ್ಕೊಂಡು ಹೇಗಾದ್ರು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ಶಾರುನ್ ಬಿಡು.
ನೀನಂತ ಹೇಳು. ಅಮ್ಮ ಯಾರಮ್ಮ ಇದು?
ಏ ಪಿಕಾ ಬಿದ್ದೋಗ್ಬಿಟ್ಟಿ ಆದ್ಮೇಲೆ. ಓ ಅಮ್ಮ,
ಸರಿ ಬಾ ಬಾ.
ವುಮೆನ್ಸ್ ಡೇ ದಿವಸ ವುಮೆನ್ ಬಂದ್ಬಿಟ್ಲು. ಇವಳು ವುಮೆನ್ಸ್ ಡೇ ದಿವಸ ಹುಟ್ಟಿದ್ದು.
ಇದೆಲ್ಲ ಮುಗಿಸ್ಕೊಂಡು ನಮ್ಮಮ್ಮ ಬೆಳಗ್ಗೆ ಪೂಜೆಗೆ ನಾನು ಹೂವು ಎಲ್ಲ ಕಟ್ಟಿಟ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಮಲ್ಕೋತೀನಿ, ನೀವು ಹೋಗಿ ಮಲ್ಕೋ ಹೋಗ್ರಿ ಅಂತ ಹೇಳಿದರು. ನಾವೆಲ್ಲ ರೂಮಿಗೆ ಬಂದಿದ್ವಿ. ಇನ್ನು ಶಾರು ಒಬ್ಬಳು ಬರಬೇಕಾಯ್ತು. ಶಾರುನು ಮೆಲ್ಲಗೆ ಬರ್ತಾಯಿದ್ಲು. ಇಷ್ಟ ಆಗಿತ್ತು ಇವತ್ತಿನ ಬ್ಲಾಗ್. ಇವಳಂತೂ ಚೆನ್ನಾಗಿ ಇವಾಗ ಅಂಬೆಗಾಲು ಇಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟವಳೆ. ಅದನ್ನು ನೋಡೋದೇ ಒಂಥರ ಖುಷಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ನಾಳೆ ಮತ್ತೆ ಹೊಸ ಬ್ಲಾಗ್ ಜೊತೆ ನಿಮ್ಮನ್ನು ಮೀಟ್ ಆಗ್ತೀನಿ. Till then take care, bye, love you all. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.